ಹೊರಗಡೆ ಗಲೀಜು ನೀರಲ್ಲಿ ಮಾಡ್ತಾರೆ, ಚರಂಡಿ ನೀರಲ್ಲಿ ಹಾಕ್ತಾರೆ, ಕೆಮಿಕಲ್ ಹಾಕ್ತಾರೆ ಅಂತೇಳಿ ವಾಟ್ಸಪ್ಪಲ್ಲಿ ಯಾವುದಾದ್ರು ವೀಡಿಯೋಗಳನ್ನು ಶೇರ್ ಮಾಡೋದು ತಪ್ತದೆ. ಇದು ನಾನು ಕೊಟ್ಟಾಗ ಮೊಳಕೆ ಬರೋದಿಲ್ಲ. ಮೊಳಕೆ ಬಂದಾಗ ನಮಗೆ ಬೈಲಿಕ್ಕೆ ಶುರು ಮಾಡ್ತಾರೆ, ಎಲ್ಲ ಮೋಸ ಮಾಡ್ತಾರೆ, ಹಾಗೆ ಹೀಗೆ ಅಂತೇಳಿ ಬೇರೆ ಬೇರೆಯವರು ಬೇರೆ ಬೇರೆ ಟೈಪಲ್ಲಿ ಬೈತಾರೆ. ಗಿಡ ಹಾಗೆ ನೋಡಿ, ಸೂಪರ್ ಆಗಿರುವಂಥ ಸೋರೆಕಾಯಿ ಆಗಿದೆ. ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ಸಾಂಬಾರಿಗೆ ಮತ್ತು ಹೆಲ್ತ್ದ ಸಮಸ್ಯೆಗಳಿಗೆ ಕೆಲವು ಜ್ಯೂಸ್ಗಳನ್ನು. ಬೆಂಡೆಕಾಯಿ, 4 ಬದನೆ ಗಿಡ ತಗೊಂಡೋದವರು ಅದು ಸತ್ತೋದ್ರೆ ಸಾಕು, ಅವ್ರದ್ದು ಇಡೀ ಕೈತೋಟದ್ದು ಕತೆ ಮುಗೀತದೆ ಅಲ್ಲಿಗೆ. ಅವ್ರು ನೆಕ್ಸ್ಟ್ಗೆ ಅದನ್ನು ಕೈತೋಟ ಮಾಡಲಿಕ್ಕೆ ಹೋಗುದಿಲ್ಲ. ಈ ಟ್ರ್ಯಾಪರ್ದು ವಿಷಯ ಹೇಳಿದಾಗ ತುಂಬ ಜನ ನಂಬುದು ಕಡಿಮೆ ನಮ್ಮ ಭಾಗದಲ್ಲೆಲ್ಲ. ಆದರೆ ಇದನ್ನು ಅವರು ಫಾಲೋ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿಯ ಪಕ್ಕದ ಲಾಯ್ಲದಲ್ಲಿದ್ದೇನೆ. ಇದಕ್ಕಿಂತ ಹಿಂದೆನೂ ಕೂಡ ಈ ಕೈತೋಟದ ಬಗ್ಗೆ ನಿಮಗೆ ತೋರಿಸಿದೆ 2-3 ಎಪಿಸೋಡ್ಗಳ ಮುಖಾಂತರ. ಇವತ್ತು ಆ ಕೈತೋಟದ ಒಂದು ವಿಶೇಷ ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ನಮ್ಮ ಹತ್ರ ಸಹಜವಾಗಿ ಜನರೊಂದಷ್ಟು ಬೀಜಗಳನ್ನು, ಗಿಡಗಳನ್ನು ತಗೊಂಡು ಹೋಗ್ತಾರೆ. ಯಾರು ಹೆಚ್ಚು ಸಕ್ಸಸ್ ಆಗ್ತಾರೆ ಅಂತ ಹೇಳಿದ್ರೆ, ಕೇವಲ 1-2 ತಗೊಂಡೋದವರು ಸಕ್ಸಸ್ ಆಗಲ್ಲ. ನಾನು ನೋಡಿದ ಪ್ರಕಾರ ಒಂದು 7-8 ವೆರೈಟಿ, 10 ವೆರೈಟಿ, 15 ವೆರೈಟಿ, 20 ವೆರೈಟಿ ಯಾರು ತರಕಾರಿ ಮಾಡ್ತಾರೆ ಅವರು ಕ್ಲಿಕ್ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ, ಅವರು ಒಂದು 10-15 ವೆರೈಟಿಯನ್ನು ಮಾಡಿದರೆ ಒಂದು 4 ವೆರೈಟಿ ಫೇಲ್ ಆದರೂ ಕೂಡ ಅಲ್ಲೊಂದು 10 ವೆರೈಟಿ ಪಾಸ್ ಆಗಿರ್ತದೆ. ಅದು ಅವರಿಗೆ ತುಂಬ ಇನ್ಸ್ಪೈರ್ ಮಾಡ್ತದೆ. ನೆಕ್ಸ್ಟ್ಗೆ ಪುನಃ ಹೆಚ್ಚು ಮಾಡಲಿಕ್ಕೆ ಅವ್ರು ಪ್ಲ್ಯಾನ್ ಮಾಡ್ತಾರೆ. ಅದೇ ಖಾಲಿ 4 ಬೆಂಡೆಕಾಯಿ, 4 ಬದನೆ ಗಿಡ ತಗೊಂಡೋದವರು ಅದು ಸತ್ತೋದ್ರೆ ಸಾಕು, ಅವ್ರದ್ದು ಇಡೀ ಕೈತೋಟದ್ದು ಕತೆ ಮುಗೀತದೆ ಅಲ್ಲಿಗೆ. ಅವ್ರು ನೆಕ್ಸ್ಟ್ಗೆ ಅದನ್ನು ಕೈತೋಟ ಮಾಡಲಿಕ್ಕೆ ಹೋಗುದಿಲ್ಲ. ಯಾಕೆಂತ ಹೇಳಿದ್ರೆ ಅದು ಆಗೋದಿಲ್ಲ ಅಂತೇಳಿ ಅವ್ರ ಮೈಂಡಲ್ಲಿ ನೆಗೆಟಿವ್ ಫೀಲ್ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗೆ ನನ್ನ ಹತ್ರ ತುಂಬ ಜನ ಗಿಡ ತಗೊಂಡೋದವರು ಮೆಸೇಜ್ಗಳನ್ನು ಮಾಡ್ತಾರೆ, ಫೋಟೋಗಳನ್ನು ಕಳಿಸ್ತಾರೆ. ಎಷ್ಟೋ ಸಲ ಕೊಟ್ಟ ಗಿಡ ಮೊಳಕೆ ಬರೋದಿಲ್ಲ, ಕೆಲವು ಸಲ ಮೊಳಕೆ ಬರ್ತದೆ. ಇವತ್ತು ನಾನು ತೋರಿಸಿರುವಂಥದ್ದು, ನಾನು ಕಳೆದ 1.5 ತಿಂಗಳಿಂದ ನಾನು ಕೊಟ್ಟಿರುವಂಥ ಒಂದಷ್ಟು ಬೀಜಗಳು, ವಿಶೇಷವಾಗಿರುವಂಥ ಬೀಜಗಳು ಎಲ್ಲವೂ ಕೂಡ ಮೊಳಕೆ ಬಂದು ಅಲ್ಲಿ ತರಕಾರಿ ಆಗಲಿಕ್ಕೆ ಪ್ರಾರಂಭ ಆಗಿದೆ ಎರಡನೇ ಹಂತದಲ್ಲಿ. ಅಂತಹ ಶ್ರೀಧರ ಪೂಜಾರಿಯವರ ಕೈತೋಟಕ್ಕೆ ಬಂದಿದ್ದೇನೆ. ನಿಮಗೆ ಡೀಟೇಲ್ ಆಗಿ ಇದನ್ನು ತೋರಿಸ್ತೇನೆ, ಬನ್ನಿ. ಸೋರೆಕಾಯಲ್ಲಿ ನಮ್ಮ ಹತ್ರ 3-4 ವೆರೈಟಿ ಇರ್ತದೆ. ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇಷ್ಟಿಷ್ಟು ದೊಡ್ಡದಾಗ್ತದೆ, ಇನ್ನೊಂದು ಆ್ಯಪಲ್ ಸೋರೆಕಾಯಿ ಅಂತ, ಇನ್ನೊಂದು ಪಿಯರ್ ಸೋರೆಕಾಯಿ ಅಂತ. ಆದರೆ ಇದು ಬಾಟಲ್ ಸೋರೆಕಾಯಿ ಅಂತೇಳಿ. ಇದನ್ನು ಕಳೆದ 2 ತಿಂಗಳಿಂದ ಬೀಜ ಕೊಟ್ಟಿದ್ದವರಿಗೆ ಇದರಲ್ಲಿ ಗಿಡ ಹಾಕಿ ನೋಡಿ, ಸೂಪರ್ ಆಗಿರುವಂಥ ಸೋರೆಕಾಯಿ ಆಗಿದೆ. ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ಸಾಂಬಾರಿಗೆ ಮತ್ತು ಹೆಲ್ತ್ದ ಸಮಸ್ಯೆಗಳಿಗೆ ಕೆಲವು ಜ್ಯೂಸ್ಗಳನ್ನೆಲ್ಲ ಈ ಸೋರೆಕಾಯಲ್ಲಿ ಮಾಡ್ತಾರೆ. ಶುಗರ್, ಇನ್ನೊಂದು ಬೇರೆ ಬೇರೆ ಸಮಸ್ಯೆಗಳಿಗೆಲ್ಲ ಇದರ ಜ್ಯೂಸ್ ಕುಡಿತಾರೆ. ನೋಡಿ, ಇಲ್ಲಿ ಸಣ್ಣ ಸಣ್ಣ ಸಣ್ಣದಾಗಿದೆ, ಪೂರ್ತಿಯಾಗಿದೆ. ನೋಡಿ, ಇಲ್ಲಿ ಇದಕ್ಕೆ ಕವರ್ ಮಾಡಿದ್ದಾರೆ. ಇದನ್ನು ಯಾಕೆ ಕವರ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದರಲ್ಲಿ ಯಾವುದಾದ್ರೂ ಹುಳಗಳೆಲ್ಲ ಬಂದು ಬೇರೆ ಯಾವುದೋ ಹಕ್ಕಿಗಳೆಲ್ಲ ತಿನ್ನೋದು ಬೇಡ ಅಂತೇಳಿ ಇದನ್ನು ಪೂರ್ತಿ ಕವರ್ ಮಾಡಿದ್ದಾರೆ. ಇದಕ್ಕೂ ಕೂಡ ಕವರ್ ಮಾಡಿದರು. ಆದರೆ ಇದನ್ನು ಯಾಕೆ ತೆಗೆದಿದ್ದಾರೆ ಅಂತೇಳಿ ನಿಮಗೆ ತೋರಿಸೋದಕ್ಕೋಸ್ಕರ ಇದನ್ನು ತೆಗೆದಿದ್ದಾರೆ. ಹೇಗಿದೆ ನೋಡಿ, ಹೇಗೆ ಸೂಪರ್ ಆಗಿದೆ ನೋಡಿ. ಈ ರೀತಿಯ ಒಂದು 4 ಗಿಡ ನೆಟ್ಟರೆ ಸಾಕು, ಸುಮಾರು ಒಂದು 4-5 ತಿಂಗಳಿಗೆ ಬೇಕಾದಷ್ಟು ಸೋರೆಕಾಯಿ ನಮ್ಮ ಮನೆಯಲ್ಲಿ ಆಗ್ತದೆ. ಪೇಟೆಯಿಂದ ಕೆಮಿಕಲ್ ಸೋರೆಕಾಯಿನೇ ತಂದು ತಿನ್ನಬೇಕು ಅಂತಿಲ್ಲ. ನೋಡಿ, ಇದು ಬ್ಯಾಡಗಿ ಮೆಣಸು ಇದು ಹೆಚ್ಚಾಗಿ ನಮ್ಮ ಭಾಗದಲ್ಲೆಲ್ಲ ಕೆಂಪು ಮೆಣಸಾಗಿ ಉಪಯೋಗ ಮಾಡ್ತಾರೆ, ಅಂದರೆ ಒಣ ಮೆಣಸಾಗಿ. ಇದನ್ನು ಬ್ಯಾಡಗಿ ಮೆಣಸು ಅಂತೇಳಿ. ಇದು ಕೂಡ ಚೆನ್ನಾಗಿ ಬೆಳೀತದೆ. ಮುಳ್ಳು ಸೌತೆಯಲ್ಲಿ ಒಂದು 3-4 ವೆರೈಟಿ ಮುಳ್ಳು ಸೌತೆ ನನ್ನ ಹತ್ರ ಇರ್ತದೆ ನೋಡಿ. ಇದರಲ್ಲಿ ಒಂದು ಇದು ನೀವು ಪೇಟೆಯಲ್ಲಿ ನೀವು ಯಾವುದು ತಿಂತೀರಿ ಪೇಟೆ ಅಂತಂದ್ರೆ ಅದು. ಇದು ಸಹ ಹೆಚ್ಚಾಗಿ ಬಯಲುಸೀಮೆ ಕಡೆಯಲ್ಲಿ ಬೆಳೀತಾರೆ, ತುಂಬ ಹೆಚ್ಚು ಬೆಳೀತದೆ ಇದರಲ್ಲಿ ಮುಳ್ಳು ಸೌತೆ. ನೋಡಿ, ಸಣ್ಣ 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 ಒಂದು ಆಗಿದೆ ಇದರಲ್ಲಿ. ಈ ಟ್ರ್ಯಾಪರ್ದು ವಿಷಯ ಹೇಳಿದಾಗ ತುಂಬ ಜನ ನಂಬುದು ಕಡಿಮೆ ನಮ್ಮ ಭಾಗದಲ್ಲೆಲ್ಲ. ಆದರೆ ಇದನ್ನು ಅವರು ಫಾಲೋ ಮಾಡಿದರು, ನಂಬಿದ್ರು. ನಂಬಿದ ಕಾರಣಕ್ಕೋಸ್ಕರ ಇದನ್ನು ಪೂರ್ತಿ ಅಳವಡಿಸಿದರು. ಅದರಿಂದಾಗಿ ಕೀಟ ನಿಯಂತ್ರಣ ಮಾಡಲಿಕ್ಕೆ ಇದು ತುಂಬ ಹೆಲ್ಪ್ ಆಯಿತು. ನೋಡಿ, ಇದರಲ್ಲಿ ಅಂಟಿರುವಂಥದ್ದು ನಿಮಗೆ ಕಾಣ್ತದೆ. ಈ ರೀತಿ ಯಾವುದಾದ್ರು ಟ್ರ್ಯಾಪರ್ ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅಲಸಂಡೆಯಲ್ಲಿ ಸುಮಾರು 4 ವೆರೈಟಿ ಅಲಸಂಡೆಗಳನ್ನು ನಾವು ಬೆಳಿತೀವಿ. ಅದರಲ್ಲಿ ಇವರಿಗೆ ಕೊಟ್ಟಿರುವಂಥದ್ದು ನೋಡಿ, 2-3 ವೆರೈಟಿ ನಾನು ಕೊಟ್ಟಿದ್ದೆ. ಇದು ಮೀಟರ್ ಅಲಸಂಡೆ, ನಿಮ್ಗೆ ಗೊತ್ತು, ಟೊಕೆಟಾ ಅನ್ನುವಂಥ ಕಂಪನಿಯ ಅಲಸಂಡೆ ಇದು. ಚೆನ್ನಾಗಿ ಬರ್ತದೆ, ಸ್ವಲ್ಪ ರೋಗ ಎಲ್ಲ ಸ್ವಲ್ಪ ಕಡಿಮೆ ಇದಕ್ಕೆ. ಅದೇ ರೀತಿ ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ್ದು, ಸ್ವಲ್ಪ ದಪ್ಪದು. ಇದು 8ರಿಂದ 9 ತಿಂಗಳು ಇದರಲ್ಲಿ ಆಗ್ತದೆ. ಸುಮಾರು ಮಳೆಗಾಲ ಬಿಟ್ಟ ತಕ್ಷಣ ನೆಟ್ಟರೆ ನೀವು ಮಳೆಗಾಲ ಮುಗಿಯುವವರೆಗೆ ಇದರ ದಪ್ಪ ದಪ್ಪ ಅಲಸಂಡೆ ಆಗುತ್ತೆ. ಒಂದು ಅಲಸಂಡೆ ಹತ್ತಿದ್ರೆ ಸಾಕು, ನಿಮಗೆ ಬೇಕಾದಷ್ಟು ಇದನ್ನು ನೀವು ತಿನ್ಬೋದು. ಅರಿವೆ ಬೀಜಗಳನ್ನು ಇವರಿಗೆ ಕೊಟ್ಟಿದ್ದೆ. ಇದರಲ್ಲಿ ಏನೇನು ವೆರೈಟಿ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ವೆರೈಟಿ ಅರಿವೆಗಳಿದೆ. ಊರಿದ್ದು, ಗಟ್ಟದ್ದು ಎಲ್ಲವಿದೆ ನೋಡಿ. ಇದರಲ್ಲಿ ಪಾಲಕು ಕೂಡ ಹಾಕಿದ್ದಾರೆ ಇದೇ ಕಾಲದಲ್ಲಿ, ನಿಮಗೆ ಕಾಣಬಹುದು ನೋಡಿ. ಇದು ಪಾಲಕ್, ಇಲ್ಲಿ ಕೊತ್ತಂಬರಿ ಸೊಪ್ಪಿದೆ, ಇಲ್ಲಿ ಹರಿವೆ ಇದೆ ನೋಡಿ. ಇವರೊಂದು ಒಳ್ಳೆ ಮೆಥಡ್ನ ಯೂಸ್ ಮಾಡಿದ್ದಾರೆ. ಇವರು ಏನಂತ ಹೇಳಿದ್ರೆ, ಇವರು ಪರ್ಮನೆಂಟ್ ಸೊಲ್ಯೂಷನ್ ಇದು ನೋಡಿ. ಇವರು ಬೀಜಕ್ಕೆ ಬಿಟ್ಟಿದ್ದಾರೆ. ಎಷ್ಟೋ ಜನರು ನನ್ನ ಹತ್ರ ಏನು ಮಾಡ್ತಾರೆ ಅಂತ ಹೇಳಿ, ನನ್ನ ಹತ್ರ ಒಂದು ಬಾರಿ ತಗೊಳ್ತಾರೆ, ತಗೊಂಡ್ಮೇಲೆ ಅದನ್ನೆಲ್ಲ ಸಾಂಬಾರು ಮಾಡ್ತಾರೆ. ನೆಕ್ಸ್ಟ್ ಪುನಃ ಬೀಜ ನನ್ನ ಹತ್ರ ತಗೊಳ್ತಾರೆ. ಅದು ಸರಿಯಲ್ಲ ನಾನು ಹೇಳ್ತಿರೋದು. ನಮಗೆ ಬೀಜ ತಗೊಳ್ತಾರೆ, ನಮಗೆ ಸೇಲ್ ಆಗುತ್ತೆ, ಬೇರೆ ವಿಚಾರ. ಆದರೆ ನಾವು ಕೈ ತೋಟ ಮಾಡುವವನು ಸ್ವಾವಲಂಬಿ ಅವನಾಗಬೇಕು. ಅವನು ಮನೆಯಲ್ಲಿ ಅವನು ಬೀಜವನ್ನು ಸಂಗ್ರಹ ಮಾಡಬೇಕು. ಇವರು ನೋಡಿ ಈ ರೀತಿ ಒಂದು ಮೆಥಡ್ ತಗೊಂಡಿದ್ದಾರೆ. ಆಗ ಮುಂದಿನ ವರ್ಷಕ್ಕೆ ಇವರಿಗೆ ಬೇಕಾದಷ್ಟು ವೆರೈಟಿ ವೆರೈಟಿ ಬೀಜಗಳು ಇದರಲ್ಲೇ ರೆಡಿ ಆಗ್ತದೆ. ತುಂಬ ಹಸಿರು ಹಸಿರಾಗಿರುವಂಥದ್ದು ನೋಡಿ, ಇಲ್ಲಿ ಕಾಣ್ಬೋದು. ಭಾರಿ ಸ್ಮೂತ್ ಆಗಿರುವಂಥದ್ದು, ಒಳ್ಳೊಳ್ಳೆ ಇದೆಲ್ಲ ನೋಡಿ. ಕಟ್ಟಿಂಗ್ ಮಾಡಿದರೆ ಒಳ್ಳೆ ಕಟ್ಟಾಗುವಂಥದ್ದು. ಇಂಥದ್ದೆಲ್ಲ ನಮ್ಮ ಹತ್ರ ಬೀಜಗಳು ಸುಮಾರು ಒಂದು 3-4 ವೆರೈಟಿಯ ಅರಿವೆ ಬೀಜಗಳಿದೆ. ಅದನ್ನು ಕೂಡ ನೀವು ಬೇಕಾದರೆ ತಗೋಬೋದು, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಒಂದು ಗೊಂಚಲು ಹೀರೆ. ಹೆಚ್ಚು ನಮ್ಮಲ್ಲಿ ಜನರು ತಗೊಳ್ಳುವಂಥದ್ದು ಇದನ್ನೇ. ಇದು ಅಳಿವಿನಂಚಿನಲ್ಲಿ ಇರುವುದು. ಅದನ್ನು ನಾನು ಮೊದಲು ಹೇಳ್ತಿರೋದು ನಿಮಗೆ. ಯಾಕೆ ಅಳಿವಿನಂಚಿನಲ್ಲಿ ಇದೆ ಅಂತ ಹೇಳಿದ್ರೆ, ಇದರ ಜರ್ಮಿನೇಟಿಂಗ್ ಪವರ್ ಇದೆ ಅಲ್ಲ, ಅದು ತುಂಬ ಕಡಿಮೆ ಇದೆ. ಒಂದು 10 ಬೀಜ ಕೊಟ್ಟರೆ 2 ಮೊಳಕೆ ಬಂದರೆ ದೊಡ್ಡ ವಿಷಯ. ನಾನು ಹೆಚ್ಚು ಬೈಗುಳ ತಿಂದಿದ್ದು ಇದೇ ಈ ಹೀರೆಕಾಯಿಯಿಂದಾಗಿ. ಯಾಕೆ ಅಂತ ಹೇಳಿದರೆ, ಇದು ನಾನು ಕೊಟ್ಟಾಗ ಮೊಳಕೆ ಬರೋದಿಲ್ಲ. ಮೊಳಕೆ ಬಂದಾಗ ನಮಗೆ ಬೈಲಿಕ್ಕೆ ಶುರು ಮಾಡ್ತಾರೆ, ಎಲ್ಲ ಮೋಸ ಮಾಡ್ತಾರೆ, ಹಾಗೆ ಹೀಗೆ ಅಂತೇಳಿ ಬೇರೆ ಬೇರೆಯವರು ಬೇರೆ ಬೇರೆ ಟೈಪಲ್ಲಿ ಬೈತಾರೆ. ಆದರೆ ಇದು ಬರುವಂಥದ್ದೇ ಆ ರೀತಿ ಇರುವಂಥದ್ದು. ಅಂದರೆ ಒಂದು 20% ಮಾತ್ರ ಇದು ಮೊಳಕೆ ಬರುವಂಥದ್ದು. ಆ ಕಾರಣಕ್ಕೋಸ್ಕರ ಇವರಿಗೆ ಕೊಟ್ಟಿದ್ದೆ ನಾನು. ಒಂದು 10-15 ಬೀಜದಲ್ಲಿ ಒಂದು 2-3 ಬೀಜ ಬಂದಿದೆ ನೋಡಿ. ಇಲ್ಲಿ ನೆಟ್ಟಿದ್ದಾರೆ, ಸಾವಯವ ರೀತಿಯಲ್ಲಿ ನೆಟ್ಟಿರುವಂಥದ್ದು ಗೊಂಚಲು ಹೀರೆಕಾಯಿ. ಆದರೆ ಇದನ್ನೆಲ್ಲ ಯಾಕೆ ಬಿಟ್ಟಿದ್ದೇನೆ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲಿ ಒಂದು 4-5 ಇದೆ. ಇದನ್ನು ನಾನು ಹೇಳಿ ಬಿಡಿಸಿರುವಂಥದ್ದು. ಯಾಕೆಂದರೆ ಇದನ್ನು ನೋಡಿ, ನಿಮಗೋಸ್ಕರ ಅವರು ಸಾಂಬಾರು ಮಾಡಿಲ್ಲ ಇದನ್ನು ನೋಡಿ. ಯಾಕೆ ಅಂತ ಹೇಳಿದರೆ ಇದರ ಬೀಜವನ್ನು ಇನ್ನೊಂದಷ್ಟು ಜನರಿಗೆ ಹಂಚಬೇಕು ಅನ್ನೋದು ಕಾರಣಕ್ಕೋಸ್ಕರ ನಾವು ಅದನ್ನು ಕಟ್ಟಿಂಗ್ ಮಾಡಲಿಲ್ಲ, ಅವರು ನಮಗೋಸ್ಕರ ಇಟ್ಟಿದ್ದಾರೆ. ಮುಂದಕ್ಕೆ ಇದನ್ನು ನಿಮಗೆ ಕೊಡ್ತೇನೆ ಬೇಕಾದರೆ. ಇವರ ವಿಡಿಯೋದಲ್ಲಿ ಹಿಂದೆ ನಾನು ತೋರಿಸಿದೆ ನೋಡಿ, ಇದು ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ನೋಡಿ. ತುಂಬ ಸಮೃದ್ಧವಾಗಿರುವಂಥ ಕೊತ್ತಂಬರಿ ಸೊಪ್ಪು ಬೆಳೆದಿದೆ. ಇದು ನಮಗೆ ಕಾಣಬಹುದು. ಇದರ ಅಡಿಯಲ್ಲಿ ಕೋಕೋ ಪಿಟ್ ಹಾಕಿ ಅದರ ಮೇಲೆ ಮಣ್ಣನ್ನು ಹಾಕಿ ಬೆಳೆದಿರುವಂಥದ್ದು. ಇದು ಪೈಪನ್ನು ಕಟ್ ಮಾಡಿ ಅದರಲ್ಲಿ ಬೆಳೆದಿರುವಂಥದ್ದು. ಒಳಗಡೆ ಕೋಕೋ ಪಿಟ್ ಇರೋದ್ರಿಂದಾಗಿ ಇಷ್ಟು ಸ್ಮೂತಾಗಿ ಬಂದಿದೆ. ನಿಮಗೆ ಯಾವುದೇ ಕೋಕೋ ಪಿಟ್ಗಳು ಬೇಕಾದ ನಮ್ಮನ್ನು ಸಂಪರ್ಕ ಮಾಡಬಹುದು. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಸುತ್ತಮುತ್ತ. ಅಲ್ಲಿ ಮಣ್ಣಲ್ಲಿ ಬೆಳೆದಿದ್ದಾರೆ, ಮಣ್ಣಲ್ಲೂ ಕೂಡ ಬೆಳಿಬೋದು ನೋಡಿ. ಇಲ್ಲಿ ಬೆಳೆದಿರೋದು ನೋಡಿ ಮಣ್ಣಲ್ಲಿ. ಮನೆಗೆ ಬೇಕಾದಷ್ಟು ಕೊತ್ತಂಬರಿ ಸೊಪ್ಪು ಸಿಗ್ತದೆ. ನಾವು ಮತ್ತೆ ಹೊರಗಡೆ ಗಲೀಜು ನೀರಲ್ಲಿ ಮಾಡ್ತಾರೆ, ಚರಂಡಿ ನೀರಲ್ಲಿ ಹಾಕ್ತಾರೆ, ಕೆಮಿಕಲ್ ಹಾಕ್ತಾರೆ ಅಂತೇಳಿ ವಾಟ್ಸಪ್ಪಲ್ಲಿ ಯಾವುದಾದ್ರು ವೀಡಿಯೋಗಳನ್ನು ಶೇರ್ ಮಾಡೋದು ತಪ್ತದೆ. ನಾವು ಅದನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಮನೆಯ ಆಹಾರವನ್ನು ನಾವು ಸರಿ ಮಾಡ್ಬೋದು. ನಮಗಿರುವಂಥ ಟೆರಿಸ್ ಗಾರ್ಡನಲ್ಲಿ, ನಮಗಿರುವಂಥ ಗಾರ್ಡನಲ್ಲಿ, ನಮಗಿರುವಂಥ ಜಾಗಗಳಲ್ಲಿ ಇದನ್ನು ಬೆಳೆಯುವಂಥ ಟ್ರೈ ನೀವೆಲ್ಲರೂ ಕೂಡ ಮಾಡ್ಬೋದು. ಇವರ ಕೈತೋಟದಲ್ಲಿ ಸುಮಾರು ಒಂದು 20-25 ವೆರೈಟಿಯ ತರಕಾರಿಗಳನ್ನು ಬೆಳೀತಾರೆ. ಅದರೊಟ್ಟಿಗೆ ಒಂದಷ್ಟು ಹಣ್ಣುಗಳನ್ನು ಕೂಡ ಇವರು ಬೆಳೀತಾರೆ. ಅಂದರೆ ನಾವು ಇವತ್ತು ತುಂಬ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಆರೋಗ್ಯದ ಸಮಸ್ಯೆ. ಪ್ರತಿಯೊಬ್ಬರಿಗೂ ಆಸ್ಪತ್ರೆಗಳು ಪೂರ್ತಿ ತುಂಬ್ತಾ ಇದೆ. ಸಣ್ಣ ಸಣ್ಣ ವಯಸ್ಸಲ್ಲಿ ಆರೋಗ್ಯದ ಸಮಸ್ಯೆ ಬರ್ತಾ ಇದೆ. ಇದರಲ್ಲಿ ಎಷ್ಟೇ ದೊಡ್ಡ ಬುದ್ಧಿವಂತರನ್ನು, ಎಷ್ಟೋ ದೊಡ್ಡ ಡಾಕ್ಟರ್ಗಳನ್ನು, ಎಷ್ಟೋ ದೊಡ್ಡ ಸೈಂಟಿಸ್ಟ್ಗಳನ್ನು ಕೇಳಿದ್ರು ಕೂಡ ಹೇಳುವಂಥದ್ದು ಆಹಾರದ ಕ್ರಮದಲ್ಲಿ ಬದಲಾವಣೆ ಆಗಬೇಕು ಅಂತ ಹೇಳ್ತಾರೆ. ಆಹಾರದ ಕ್ರಮ ಅಂತ ಹೇಳಿದ್ರೆ ಏನು, ಬೆಳೆಸುವಂಥ ರೀತಿಯಲ್ಲಿ ಬದಲಾವಣೆ ಆಗಬೇಕು. ಹಿಂದೆ ನಾವು ಬೆಳೆಸುವಂಥ ರೀತಿ ಬೇರೆ ಇತ್ತು, ಇವತ್ತು ಬೇರೆ ರೀತಿ ಇದೆ. ಅದಕ್ಕೋಸ್ಕರ ನಾವೆಲ್ಲ ಟ್ರೈ ಮಾಡ್ತಿದ್ದೇವೆ. ಆದರೆ ಸಮಸ್ಯೆ ಏನು ಅಂತ ಹೇಳಿದ್ರೆ, ನಾವಿವತ್ತು ಎಲ್ಲರೂ ಕೂಡ ಅಡಿಕೆ, ಬೇರೆ ಬೇರೆ ಬೆಳೆಗೆ ಬರುವಂಥ ರೋಗಗಳ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಿದ್ದೇವೆ. ನಾವು ಮನುಷ್ಯನಿಗೆ ಬರುವ ರೋಗಗಳ ಬಗ್ಗೆ ಚರ್ಚೆ ಮಾಡ್ತಿಲ್ಲ. ಮನುಷ್ಯನೇ ಸಾಯ್ತಾ ಇದ್ದಾನೆ ಅಂಥದ್ದು ನಾವು ಬೇರೆದ್ರ ಬಗ್ಗೆ ಹೆಚ್ಚು ಡಿಸ್ಕಷನ್ ಮಾಡ್ತೇವೆ. ಆದರೆ ಅದನ್ನು ಡಿಸ್ಕಸ್ ಮಾಡೋದು ಸರಿ, ಆದರೆ ಅದರೊಟ್ಟಿಗೆ ನಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಸಾವಯವ ಕೃಷಿ, ಕೈತೋಟ ಇದರ ಬಗ್ಗೆ ನಾವು ಹೆಚ್ಚು ಡಿಸ್ಕಷನ್ ಮಾಡಬೇಕು ಮತ್ತು ನಾವು ಟ್ರೈ ಮಾಡಬೇಕು. ಒಂದು 4-5 ವೆರೈಟಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಇಲ್ಲ, ಪಾಸಿಟಿವ್ ಆಗಿ ನೀವು ಅದನ್ನು ತಗೊಳ್ಬೇಕಾಗ್ತದೆ. ಯಾಕಂದರೆ ಇದು ಮಾಡ್ತಿರೋದು ಇದೇನು ಭಾರಿ ಎಕ್ಸ್ಪರ್ಟ್ಗಳಂತಲ್ಲ ನಾವು, ಆದರೆ ನಾವು ಇದನ್ನು ಟ್ರೈ ಮಾಡ್ತೇವೆ, ನಾವು ಪ್ರಾಕ್ಟಿಕಲ್ ಆಗಿ ಮಾಡ್ತಿದ್ದೇವೆ. ಜನರಿಗೆ ಇದನ್ನು ಹೆಲ್ಪ್ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ. ಸುಮಾರು ಒಂದು 10,000 ಜನ ಇಡೀ ಕರ್ನಾಟಕದಾದ್ಯಂತ ನಮ್ಮ ಹತ್ರ ಬೀಜಗಳನ್ನು, ಗಿಡಗಳನ್ನು ತಗೊಂಡು ಯೂಟ್ಯೂಬಲ್ಲಿ ಕಮೆಂಟ್ ಮಾಡುವಂಥದ್ದು, ಯೂಟ್ಯೂಬ್ ವಿಡಿಯೋ ನೋಡುವಂಥದ್ದು, ಅದರಿಂದಾಗಿ ಇನ್ಸ್ಪೈರ್ ಆಗುವಂಥದ್ದು ಇದನ್ನು ಮಾಡ್ತಿದ್ದಾರೆ. ಈ ರೀತಿ ಎಪಿಸೋಡ್ಗಳನ್ನು ನಿಮಗೆ ಕೈತೋಟ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಒಂದು 10 ಎಪಿಸೋಡ್ ನೋಡಿ, 100% ನೀವು ಕೈತೋಟ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ನೀವು ಇಷ್ಟೊತ್ತವರೆಗೆ ನೋಡಿರುವಂಥ ಕೈತೋಟ ಶ್ರೀಧರ್ ಪೂಜಾರಿ ಅವರದು. ಇವರದು ಇದಕ್ಕಿಂತ ಹಿಂದೆ 2-3 ಕೈತೋಟಗಳ ಬಗ್ಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ ನಿಮಗೆ. ಅವರ ಕೈತೋಟದಲ್ಲಿ ಒಂದಷ್ಟು ಗಿಡಗಳನ್ನು ಎಲ್ಲ ನೆಟ್ಟಿದ್ದಾರೆ. ಹಾಗೆ ನಾನು ಯಾವ ಕೈತೋಟಕ್ಕೆ ಈಗ ಯಾರನ್ನು ಸಂದರ್ಶನ ಮಾಡಲಿಕ್ಕೆ ಹೋದರೂ ಕೂಡ ಅವರಿಗೆ ಇನ್ನೊಂದಷ್ಟು ಹೊಸ ವೆರೈಟಿಯನ್ನು ಕೊಟ್ಟು ಅವರಿಗೆ ಎಂಕರೇಜ್ ಮಾಡ್ತೇನೆ. ಇದರಲ್ಲಿ ಬಿಳಿ ಬದನೆ ಇದೆ ಉದ್ದದ್ದು, ಆಮೇಲೆ ಪಿಂಕ್ ಬದನೆ ಇದೆ ಮತ್ತು ಗುಳ್ಳ ಬದನೆ ಇದೆ. ಅದರೊಟ್ಟಿಗೆ ಅಸ್ಸಾಮದೊಂದು ಟೊಮೆಟೊದ ವೆರೈಟಿ ಇದೆ, ಇನ್ನೊಂದು ರಾಜಸ್ಥಾನ ಮೆಣಸು ಇದೆ. 5 ವೆರೈಟಿ ನಿಮ್ಮ ಹತ್ರ ಇದೆ. ನೀವು ಅದನ್ನು ಬೆಳೆದು ಆಮೇಲೆ ಅದನ್ನು ಬೇರೆಯವ್ರಿಗೆ ಕೊಡಬೇಕು.
ತುಂಬ ತುಂಬ
ನೀವು ಒಂದಷ್ಟು ಜನರಿಗೆ ಅದನ್ನು ಹಂಚಬೇಕು. ಆಗ ಕೈತೋಟ ಡೆವಲಪ್ಮೆಂಟ್ ಆಗುತ್ತೆ.
ಗಿಡಗಳೆಲ್ಲ ಕೊಟ್ಟಿದ್ದಕ್ಕಾಗಿ ನಿಮಗೆ ತುಂಬ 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 ಧನ್ಯವಾದಗಳು.
ಹಂಚಿ ಜೋರು ಮಾಡೋಣ ಅಂಜಿದ್ದು ಸುರುಡ್ದೆ ಹಂಚಿಗೆ ತಿರುಗಿ ಮಾಡೋಣ ಜೋರಾದ ಇಂಚೆ ಕೈದಲ್ಲೇ
ಇಷ್ಟೆಲ್ಲ ಗಿಡ ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳು.
ಅಂಚೆ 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 ಅಂಚೆ. ಧನ್ಯವಾದಗಳು.